ಹಾಂ ನಮಸ್ಕಾರ ಎಲ್ರಿಗೂ ನನ್ನ ಹೆಸರು ಡಾಕ್ಟರ್ ಅರ್ಜುನ್ ಅಂತ ನಾನು ಹಿಲ್ ಸ್ಪೆಷಾಲಿಟಿ ಕ್ಲಿನಿಕಲ್ಲಿ ಕಳೆದ ಮೂರು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಮೆಡಿಸನ್ ಪ್ರಾಕ್ಟೀಸು ಸೊ ಈ ಇತ್ತೀಚೆಗೆ ನಮ್ಮದು ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ಕು ಅಲ್ಲಿ ನಾವು ಮಾಡಿರುವಂಥ ಕೆಲಸ ದೇಶ ವಿದೇಶಗಳಲ್ಲಿ ಪ್ರಸಿದ್ಧಿ ಪಡೆದಿದೆ ಲಂಡನ್ನಿನ ಇಂಟರ್ನ್ಯಾಷನಲ್ ಅಸೋಸಿಯೇಷನ್ ಆಫ್ ಡಯಾಬಿಟಿಕ್ ಫುಡ್ ಸರ್ಜನ್ಸಲ್ಲಿಯೂ ನಮ್ಮದು ನಮ್ಮ ಕೆಲಸ ಪ್ರಕಟವಾಗಿತ್ತು ಯುರೋಪಿನ ಇನ್ಫೆಕ್ಷಿಯಸ್ ಡಿಸೀಸ್ ಸೊಸೈಟಿಯಲ್ಲಿಯೂ ನಮ್ಮ ಒಂದು ಕೆಲಸ ಪ್ರಕಟವಾಗಿತ್ತು ಇದೀಗ ಅಮೇರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಕಡೆಯಿಂದ ಯು ಎಸ್ ಎಂಬಸಿ ಇನ್ ಇಂಡಿಯಾಗೆ ಒಂದು ಲೆಟರ್ ಹೋಗಿ ಅವರು ಕೂಡ ನಮ್ಮನ್ನು ಅಮೇರಿಕಾಗೆ ಬಂದು ನೀವು ಮಾಡ್ತಿರೋ ಕೆಲಸದ ಬಗ್ಗೆ ತಿಳಿದು ಸಿ ಅಂತ ಒಂದು ಆಹ್ವಾನ ಕೂಡ ಕೊಟ್ಟಿದ್ದಾರೆ ಅದಕ್ಕೂ ನಾವು ಒಮ್ಮತ ಸೂಚಿಸಿದ್ದೇವೆ ಈ ಥರ ಒಂದು ನಾವು ಹಿಲ್ ಸ್ಪೆಷಾಲಿಟಿ ಕ್ಲಿನಿಕ್ನಲ್ಲಿ ಒಂದು ಜನರಿಗೆ ಒಂದು ಸೇವೆ ನಡೆಸಿಕೊಂಡು ಬಂದಿದ್ದೇವೆ ಇದರ ಜೊತೆಗೆ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹಲವಾರು ಫ್ರೀ ಕ್ಯಾಂಪ್ಗಳನ್ನು ಮಾಡಿ ಆ ಸೇವೆ ಸಲ್ಲಿಸುತ್ತಿದ್ದೇವೆ ಇತ್ತೀಚೆಗೆ ಒಂದು ನಾವು ಹಾಕಿದಂಥ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟು ಬಹಳ ವೈರಲ್ ಆಗಿದೆ ಒಂದು ದಿನ ನನ್ನ ಆದ ಅವರ ಹೆಸರು ನಾನು ಹೇಳ್ಸೋದಕ್ಕೆ ಬಯದಿ ಹೇಳೋದಕ್ಕೆ ಬಯಸೋದಿಲ್ಲ ಅವರು ನನ್ನ ಪೇಷಂಟ್ ಅವರ ಮೊಮ್ಮಗ ಒಬ್ಬರು ನನಗೆ ಫೋನ್ ಮಾಡಿ ನಿಮ್ಮ ಹೊಸ ಹಾಸ್ಪಿಟಲ್ಗೆ ನಾನು ನಮ್ಮ ಅಜ್ಜಿನ ಕಳಿಸ್ತಾ ಇದ್ದೀನಿ ಅವ್ರಿಗೆ ನೋವು ಬಂದ್ಬಿಟ್ಟಿದೆ ಅಂತ ಹೇಳಿದ್ರು ನಾನು ನಂದು ಯಾವುದು ಹೊಸ ಹಾಸ್ಪಿಟಲ್ ಇಲ್ಲ ಅಲ್ಲ ಸರ್ ಆ ಥರ ಅಂತ ಅದರದ್ದು ಆಡಿಯೋ ಕೂಡ ನಾನು ಮಾಧ್ಯಮದವ್ರಿಗೆ ಕೇಳಿಸಿದ್ದೀನಿ ಸೊ ನಂದು ಯಾವುದು ಹೊಸ ಹಾಸ್ಪಿಟಲ್ ಇಲ್ಲ ಅಂತ ನಾನು ಒಂದು ಅವ್ರಿಗೆ ಹೇಳಿದಾಗ ನಾನೇ ಅವ್ರಿಗೊಂದು ಇ ಸಿ ಜಿ ಮಾಡಿ ಅಂತ ಇ ಸಿ ಜಿ ಮಾಡಿಸೋದಕ್ಕೆ ಕರ್ಕೊಂಡೋಗಿ ಕರ್ಕೊಂಡು ಹೋಗಿ ಇ ಸಿ ಜಿ ಮಾಡಿದ್ರೆ ಆ ಪೇಷಂಟ್ಗೆ ಒಂದು ಹೃದ್ರೋಗ ಸಮಸ್ಯೆ ಇರೋದು ಕಂಡು ಬಂತು ಅವಾಗ ನಾನು ಆ ಅಂತ ಯಾವ್ದು ಹಾಸ್ಪಿಟಲ್ ಅವ್ರು ಹೇಳಿದ್ರು ಅಲ್ಲಿ ಹೋಗಿ ನೋಡಿದೆ ಅಲ್ಲಿ ಯಾವುದೇ ಒಂದು ನಾಮಫಲಕ ಇರಲಿಲ್ಲ ಯಾವುದೇ ಒಂದು ಎಮ್ ಇ ರಿಜಿಸ್ಟ್ರೇಷನ್ ಬೋರ್ಡ್ ಕೂಡ ಇರಲಿಲ್ಲ ನನಗೆ ಅದರ ಓನರ್ ಯಾರು ಅಂತ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ ಹಾಗಾಗಿ ನನ್ನ ಪೇಶಂಟಿನ ಹೃದ್ರೋಗ ಸಮಸ್ಯೆ ಅಲ್ಲಿ ಅಲ್ಲೇನಾದರೂ ಹೋಗಿ ಅದೇ ಥರ ಭಾಳಷ್ಟು ಪೇಷೆಂಟ್ ಇದ್ದಾರೆ ನಮ್ಮ ಹೀಲ್ ಕ್ಲಿನಿಕ್ಕಲ್ಲಿ ಇಪ್ಪತ್ತು ಸಹ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಪೇಷೆಂಟ್ಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ ಅದು ವಿಜಯ ಕರ್ನಾಟಕದಲ್ಲೂ ನಮ್ಮ ಮಾಧ್ಯಮ ಪ್ರಸಾರ ಮಾಡಿದರು ಸೊ ಇನ್ಯಾವುದೇ ಪೇಷಂಟಿಗೆ ಆ ಥರ ತೊಂದರೆ ಆಗದೇ ಇರಲಿ ಎಸ್ಪೆಷಲಿ ಹೃದ್ರೋಗ ಸಮಸ್ಯೆ ಇರೋರಿರ್ಬೋದು ಅಥವಾ ಮಧುಮೇಹ ಸಮಸ್ಯೆ ಇರ್ಬೋದು ಅಂತ ನಾನು ನನ್ನ ಪೇಷಂಟ್ಗೆ ತೊಂದರೆ ಆಗದೇ ಇರಲಿ ಯಾವುದೇ ಜೀವಕ್ಕೆ ಅಪಾಯ ಆಗದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ನನ್ನ ವಾಟ್ಸಾಪ್ ಗ್ರೂಪ್ಗಳಲ್ಲಿ ನನಗೆ ಪೇಷಂಟ್ ಕಳಿಸುವ ಡಾಕ್ಟರ್ಸ್ಗಳಿಗೆ ಮತ್ತು ಪೇಷಂಟ್ಗಳಿಗೆ ತಿಳಿಲಿ ಅಂತ ಒಂದು ಪೋಸ್ಟನ್ನು ಹಾಕಿದೆ ಅದರಲ್ಲಿ ಕೆಲವು ಕಿಡಿಗೇಳಿಗಳು ಅಂತ ಬರೆದೆ ಆ ಕೆಲವು ಕಿಡಿಗೇಳಿಗಳು ಯಾಕೆ ಬರದೆ ಅಂದರೆ ಇತ್ತೀಚೆಗಷ್ಟೇ ಎರಡು ವಾರಗಳ ಮುಂಚೆ ನನ್ನ ಫೋಟೋ ಇನ್ನೊಂದು ಕ್ಲಿನಿಕ್ ಹೆಸರಿನಲ್ಲಿ ಪ್ರಸಾರ ಆಗಿತ್ತು ಇದೇ ಥರ ಯಾರೋ ಮಾಡಿದ್ದಾರೆ ಅನ್ನೋ ಒಂದು ಉದ್ದೇಶದಿಂದ ನಾನು ಯಾರಿಗೂ ವ್ಯಕ್ತಿಗತವಾಗಿ ಯಾವುದೇ ಒಂದು ಹಾನಿ ಮಾಡಿಲ್ಲ ಯಾರೋ ಒಬ್ಬರು ನನ್ನ ಕ್ಲಿನಿಕ್ ಹೆಸರು ಬಳಸಿ ಈ ಥರ ಒಂದು ಪೇಷಂಟ್ಗೆ ತೊಂದರೆ ಆಗಿದೆ ಅನ್ನೋ ಉದ್ದೇಶದಿಂದ ನಾನು ಹೇಳಿದೆ ಅದಾದ ಮೇಲೆ ನನಗೆ ಗೊತ್ತಾಯಿತು ಇದು ನಮ್ಮದೇ ಆದ ಒಬ್ಬ ವೈದ್ಯರು ಡಾಕ್ಟರ್ ವೆಂಕಟೇಶ್ ಪ್ರಸಾದ್ ಅವ್ರದ್ದು ಅಂತ ಅವರು ನನಗೆ ಬಹಳ ಒಳ್ಳೆ ಸ್ನೇಹಿತರು ಕೂಡ ಅಂತ ಗೊತ್ತಾದ ಸಾಯಂಕಾಲ ಆರು ಗಂಟೆಗೆ ಮೀಡಿಯಾ ರೀಲ್ಸ್ ನೋಡಿದ ಮೇಲೆ ಗೊತ್ತಾಯಿತು ಇದು ಇವ್ರದೇ ಹಾಸ್ಪಿಟಲ್ ಅಂತ ಅದಾದ ಮೇಲೆ ನಾನು ಯಾವುದೇ ಒಂದು ರೀತಿಯ ಸ್ಟೇಟ್ಮೆಂಟು ಮಾಡಲಿಲ್ಲ ನಾನು ಏನೂ ಮಾಡಲಿಲ್ಲ ಬಟ್ ಆಲ್ರೆಡಿ ಅದು ಪೊಲೀಸ್ ಸ್ಟೇಷನ್ವರೆಗೂ ಹೋಗಿತ್ತು ಅಂತ ಹೇಳಿ ನಾನು ಸ್ಟೇಷನಲ್ಲಿಯೇ ಹೋಗಿ ಸ್ಟೇಟ್ಮೆಂಟ್ ಕೊಟ್ಟು ಇದನ್ನು ಕ್ಲಾರಿಫೈ ಮಾಡೋಣ ಅಂತ ಸ್ಟೇಷನಲ್ಲಿ ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಾನೂನಾತ್ಮಕವಾಗಿ ನನ್ನ ಹೇಳಿಕೆ ಹಿಂದೆ ಯಾವುದೇ ದುರುದ್ದೇಶ ಇರಲಿಲ್ಲ ನಾನು ಯಾರಿಗೂ ಅವಹೇಳನಕಾರಿ ಒಂದು ಡ್ಯಾಮೇಜ್ ಆಪತ್ತು ತರಬೇಕು ಅಂತ ನಾನು ಮಾಡಿಲ್ಲ ನನ್ನ ಪೇಷಂಟ್ಗಳನ್ನು ನನ್ನ ಪೇಷಂಟ್ಗಳಿಗೆ ತಿಳಿಸಬೇಕು ಅವರಿಗೆ ಯಾವುದು ತೊಂದರೆ ಆಗದೇ ಇರಲಿ ಅನ್ನೋ ಒಂದೇ ಉದ್ದೇಶದಿಂದ ಅದನ್ನು ಮಾಡಿದ್ದು ಅಂತ ನಾನು ಕೋರ್ಟ್ ಇದು ಪೊಲೀಸ್ ಸ್ಟೇಷನಲ್ಲೂ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೇನೆ ಅಂತ ಹೇಳಲು ಇಷ್ಟಪಟ್ಟು ಈಗ ಪ್ರಕರಣ ಸುಖಾಂತ್ಯವಾಗಿದೆ ಹೌದು ಸರ್ ಈಗ ಸರ್ ನಾನು ಕಿಡಿಗೇಡಿಗಳು ಅಂತ ಅವರಿಗೆ ಹೇಳಿಲ್ಲ ಸರ್ ನಾನು ಕಿಡಿಗೇಡಿಗಳು ಅಂತ ಯಾವುದೇ ಒಂದು ವ್ಯಕ್ತಿಯ ಹೆಸರು ಬರೆದಿಲ್ಲ ಆ ವ್ಯಕ್ತಿದೇ ಅದು ಹಾಸ್ಪಿಟಲ್ಲು ಅಂತಲೂ ಪ್ರೂವ್ ಆಗೋದಕ್ಕೆ ಅಲ್ಲಿ ಯಾವುದೇ ಒಂದು ಮಾಹಿತಿನೂ ನಮಗೆ ಸಿಕ್ಕಲಿಲ್ಲ ಹಾಗೂ ಕೆಪಿ ಮೇವಿ ಬೋರ್ಡು ನನಗೆ ಕಾಣಿಸ್ಲಿಲ್ಲ ಸೊ ನಾನು ಕಿಡಿಗೇಡಿಗಳು ಅಂತ ಡಾಕ್ಟರ್ ವೆಂಕಟೇಶ್ ಪ್ರಸಾದ್ರವರನ್ನಂತೂ ಕರೆದೇ ಇಲ್ಲ ಅನ್ನೋದತ್ತು ಹೇಳಿದ್ದೇನೆ ಅದನ್ನು ಅವರಿಗೂ ಹೇಳಿದ್ದೇನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಪ್ರಕರಣ ಇವಾಗ ಸುಖಾಂತ್ಯವಾಗಿದೆ ಈ ಹೆಸರಿನ ಬಗ್ಗೆ ಹಾಸ್ಪಿಟಲ್ ಹೆಸರಿನ ಬಗ್ಗೆ ಬಂದಾಗ ಈಗೂ ಇದೆಯಾ ಅಥವಾ ಅದು ಕ್ಲಿಯರ್ ಆಯ್ತಾ ಆ ಹಾಸ್ಪಿಟಲ್ ಹೆಸರಿನ ಬಗ್ಗೆ ಸರ್ ನನಗೆ ಅಸಮಾಧಾನ ಇರುವುದಂತೂ ಉಂಟು ಯಾಕೆ ಅಂದರೆ ನಾಲ್ಕು ಆ್ಯಕ್ಚುಲಿ ಈ ಇಲ್ಲಿಗೆ ನಾನು ಶಿಫ್ಟ್ ಆಗಿ ಮೂರು ವರ್ಷ ಆಯಿತು ಬಟ್ ನಾನು ದೊಡ್ಡಬಳ್ಳಾಪುರಕ್ಕೆ ಬಂದು ಐದು ವರ್ಷ ಆಯಿತು ಇದೇ ಕ್ಲಿನಿಕ್ಕು ನಮ್ಮ ಮನೆ ಹತ್ರ ಇತ್ತು ಅಲ್ಲೂ ಹೀರಂತಾನೆ ಹೆಸರಿತ್ತು ಒಂದು ಸಣ್ಣ ಹಸಿಗೂಸಿನ ಥರ ಬೆಳೆಸಿಕೊಂಡು ಬಂದಿದ್ದೀನಿ ಯಾಕೆಂದ್ರೆ ಇದು ನಮ್ಮ ತಾಯಿ ಆಸೆ ಇತ್ತು ನಮ್ಮ ತಾಯಿ ಕೀರ್ತಿ ಶೇಷ ಅಮ್ಮ ಅಮಾವಾಸ್ಯೆ ನೀಲ್ಕಂಠಯ್ನವ್ರ ಮೊಮ್ಮಗಳು ನಾನು ಡೆಲ್ಲಿಯಲ್ಲಿ ಓದು ಮುಗಿಸಿದಾಗ ಅವ್ರು ಇದು ಒಂದೆ ನೀನು ದೊಡ್ಡಬಳ್ಳಾಪುರಕ್ಕೆ ಬರೋಂಗಿದ್ರೆ ಓದ್ಕೊಂಬ ಅದಕ್ಕಂತ ಬಂದು ನಾನು ಡೆಲ್ಲಿಯಿಂದ ಒಂದು ಈ ಹೀಲ್ ಸ್ಪೆಷಾಲಿಟಿ ಕ್ಲಿನಿಕ್ನ ಸ್ಟಾರ್ಟ್ ಮಾಡಿ ನಿಧಾನಕ್ಕೆ ಬೆಳೆಸ್ಕೊಂಡು ಬೆಳೆಸ್ಕೊಂಡು ನನ್ನ ಕೈಲಾದಷ್ಟು ಮಟ್ಟಿಗೆ ಸೇವೆ ಮಾಡಿಕೊಂಡು ಆ ರಿಸರ್ಚ್ ಒಂದು ನಾವು ಮಾಡ್ತಿರೋ ಸೇವೆನ ತಿಳಿಸಿ ಪ್ರಪಂಚದಲ್ಲೂ ಒಂದು ಹೆಸರು ಮಾಡೋದಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದೀನಿ ಸೊ ಹೀಲ್ ಮತ್ತು ಹೀಲಿನ ಮಧ್ಯೆ ಬಹಳ ಕನ್ಫ್ಯೂಷನ್ ಇದೆ ಜನರಿಗೆ ಯಾವುದು ತೊಂದರೆ ಆಗಲಿ ಅನ್ನೋ ಆಗದೆ ಇರಲಿ ಅನ್ನೋದು ಅಷ್ಟೇ ನನ್ನ ಉದ್ದೇಶ ಇವಾಗೂ ಕೂಡ ಅಂತ ಹೇಳ್ತೇನೆ ಸರ್ ನನ್ನ ಕಡೆಯಿಂದ ಅಂತೂ ನಾನು ನನಗೆ ಅಸಮಾಧಾನ ಇದ್ರೂ ಕೂಡ ನಾನು ಯಾವುದೇ ಒಂದು ಕಮೆಂಟ್ ಅದ್ರ ಬಗ್ಗೆ ಇವಾಗ ಮಾಡೋದಕ್ಕಾಗಲ್ಲ ಆಗಲ್ಲ ಸರ್ ನಾನು ನಮ್ಮ ವಕೀಲರ ಹತ್ರನೂ ಮಾತಾಡಿದ್ದೀನಿ ಅವರು ಹೇಳಿದ್ರು ಸಿ ಟ್ರೇಡ್ ಮಾರ್ಕ್ ರಿಜಿಸ್ಟ್ರೇಷನ್ ಆಗಲಿ ಟ್ರೇಡ್ಮಾರ್ಕ್ ರಿಜಿಸ್ಟ್ರೇಷನ್ ಮೇಲೆ ಅದು ಡಿಪೆಂಡ್ ಆಗುತ್ತೆ ನೋಡೋಣ ನಿಮಗೂ ನಾಳೆ ದಿನ ಅವ್ರ ಕ್ಲೀನ್ ಅವ್ರ ಹೆಸರಿಂದ ತೊಂದರೆ ಆಗಬಾರ್ದು ಈಗ ಯಾರೋ ಒಂದು ಪೇಷಂಟ್ ಅಲ್ಲಿ ಹೋಗೋದಾಗಲಿ ಅಲ್ಲಿ ಅಕಸ್ಮಾತ್ ಪೇಷೆಂಟ್ಗೆ ಏನೋ ತೊಂದರೆ ಆದರೆ ಅವ್ರು ಹೋಗಿ ಇಲ್ಲಿ ಹಾಸ್ಪಿಟ್ಲಲ್ಲಿ ಆಯಿತು ಅಂದರೆ ಜನ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ ನಿಮಗೂ ಆ ಥರ ಆಗಬಾರ್ದು ಅದನ್ನು ಒಂದು ಕಾನೂನಾತ್ಮಕವಾಗಿ ಏನಿದೆಯೋ ಆ ಥರ ಏನಾದರೂ ತೊಂದರೆ ಅವ್ರ ಕಡೆಯಿಂದ ನಿಮಗಾಗೋದ ನಿಮ್ಮ ಕಡೆಯಿಂದ ಅವ್ರಿಗಾಗೋದು ಆದರೆ ಅದನ್ನು ಕಾನೂನಾತ್ಮಕ ರೀತಿಯಿಂದ ಬಗೆಹರಿಸಿಕೊಳ್ಳೋಣ ಅಂತಾನೆ ಹೇಳಿದ್ದಾರೆ ಸರ್ ಸದ್ಯಕ್ಕಂತೂ ಯಾವುದೇ ಗೊಂದಲ ಇರುವುದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಅದು ಇವತ್ತು ಅವರ ಜೊತೆ ನಾವು ಸುಖಾಂತಿ ಅಂತ ಅದೇ ಅವ್ರಿಗೂ ನಾನು ಹೇಳಿದೆ ಅದು ನಿಮಗೆ ನಾನು ಮಾಡಿಲ್ಲ ಅಂತಾನೆ ಹೇಳಿದ್ದೀನಿ ಪ್ಲಸ್ ಅಸಮಾಧಾನ ಅಂತೂ ಇದೆ ಸರ್ ಇಲ್ಲಿ ನನ್ನ ಹಾಸ್ಪಿಟಲ್ಲು ನಮ್ಮ ಕ್ಲಿನಿಕ್ನ ಹೆಸರು ಮೇಲೇ ಬೆಳೆದಿದೆ ಅವ್ರು ಯಾಕೆಂದ್ರೆ ಈ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಇಲ್ಲಂತಾನೆ ಬರುತ್ತೆ ಈ ಹೆಸರು ಬದಲಾವಣೆ ಬಗ್ಗೆ ನೀವು ಒಬ್ರು ಬದಲಾಯಿಸ್ಲೇಬೇಕಲ್ಲ ಸರ್ ನಾವು ಅದ್ರ ಬಗ್ಗೆ ಇನ್ನೂ ಏನು ಮಾತಾಡಿಲ್ಲ ಸರ್ ಹೆಸರು ಬದಲಾವಣೆ ಬಗ್ಗೆ ನಾನು ರಿಕ್ವೆಸ್ಟ್ ಮಾಡಿದಂತೂ ಉಂಟು ರಿಕ್ವೆಸ್ಟ್ ಮಾಡಿದ್ದೇನೆ ಆದರೆ ಅವರು ಮಾಡ್ತಾರೆ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಸರ್ ಇದು ಸಾರ್ವಜನಿಕ ಸಮಸ್ಯೆ ಆಗೇನಾದರೂ ಕಂಡು ಬಂದರೆ ಕಾನೂನಾತ್ಮಕವಾಗಿ ಸಾರ್ವಜನಿಕರು ಹಾಗೂ ನಮ್ಮ ಸರ್ಕಾರದವರು ಅವರು ಯಾರಿಗಾದರೂ ಅದು ಸಾರ್ವ ಅಥವಾ ನಮ್ಮ ಮಾಧ್ಯಮ ಮಿತ್ರರಿಗೆ ಯಾರಿಗಾದರೂ ಇದು ಸಾರ್ವಜನಿಕ ಸಮಸ್ಯೆ ಮುಂದೆ ಉಂಟಾಗಬಹುದು ಅಂದಲ್ಲಿ ಅವರೇನಾದರೂ ಮಾಡಿದ್ರೆ ಮಾಡ್ಬೋದು ಸರ್ ನಾನಾಗ ನಾನೇ ಇವಾಗ ನನ್ನ ಮೈಂಡಲ್ಲಿ ಈ ಈ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿ ಗೊಂದಲ ಒಂದಿದೆ ಬಿಟ್ಟರೆ ಏನು ಮಾಡ್ತೀನಿ ಇಲ್ಲ ಅನ್ನೋದಕ್ಕೆ ನನಗೆ ಗೊತ್ತಿಲ್ಲ ಸರ್ ನಾನು ಐ ನೋ ಸರ್